ನಮಸ್ಕಾರ ರೀ ಎಲ್ಲರಿಗೂ. ಈಗ ಮತ್ತೆ ಉತ್ತರ karnatakaದಾಗ ಒಂದು ಸುದ್ದಿ ತೊಗೊಂಡ್ ಬರಾಕ್ ಹೊಂಟ ನೋಡ್ರಿ. ಉತ್ತರ karnatakaದ ಲಿಂಗಾಯತ ಹುಲಿ ಯಾರು ಗೊತ್ತೈತೇನ್ರಿ? ಲಿಂಗಾಯತ ಹುಲಿ ಎಂ ಬಿ ಪಾಟೀಲ್ ಗೌಡ್ರ. ಗೌಡ್ರ ಗತ್ತ ಹಂಗ ಯಾವಾಗಲೂ ಗೌಡ್ರ ಸ್ವಾಭಿಮಾನ ಕೊಟ್ಟಂಗ. ಹೊಲ ಹೋಗಲಿ ಮಣಿ ಹೋಗಲಿ ಎಲ್ಲ ಆಸ್ತಿ ಪಾಸ್ತಿ ಹೋಗಲಿ, ಆದ್ರೆ ಮಾತ್ರ ನಾವು ಯಾರಿಗೆ ತಲೆ ತಗಸವ್ರಲ್ಲ. ಇಂಥ ಗುಡುಗಿದ ಗೌಡ್ರ ಸದನದಾಗೂ ಸಹಿತ ಏನು ಗುಡಿಗ್ಯಾರ ಮತ್ತು ಹೊರಗೆ ಫಂಕ್ಷನ್ದಾಗೂ ಏನು ಗುಡಿಗ್ಯಾರ ನೋಡ್ರಿ, ನಾ ತೋರ್ಸಾಕತ್ತಾನೆ ಇವತ್ತ. ಯಾಕಂದ್ರೆ ಗೌಡ್ರ ಬಗ್ಗೆ ನಾ ಮತ್ತೊಮ್ಮೆ ಯಾಕೆ ಹೇಳಾಕ ಬಂದನಂದ್ರೆ, ಉತ್ತರ karnatakaದ ಗೌಡ್ರ ಒಂದು ಶಿಕ್ಷಣ ಸಂಸ್ಥೆ ಕಟ್ಟಿ, ಒಂದು ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬಡ ಜನರಿಗೆ ಕೊರೋನಾದಾಗ ಎಂಥ ಆಶಾದೀಪ ಆಗಿದ್ರು ಗೊತ್ತೈತೇನ್ರಿ ಗೌಡ್ರ. ಯಾಕಂದ್ರೆ ಗೌಡ್ರ ಸದಾಶಿವ ನಗರದಾಗ ಒಂದು ನಂದನವನ ಅಂತ ಅವ್ರದ್ದು ಒಂದು ಮನಿ ಐತಿ. ಜೀವನದಾಗ ಒಮ್ಮೆ ಹೋಗಿ ಬರ್ರಿ, ಹಂಗೆ ಹೋಗಿ ಬರ್ರಿ ನೋಡಾಕ. ಅಲ್ಲಿ ಕೊಡು ಸೌಜನ್ಯತನ ನೋಡ್ರಿ, ಅನ್ನ ದಾಸೋಹ ಇಟ್ಟಾರ. ಬಸವಣ್ಣನ ನಾಡಿನಾಗ ಹುಟ್ಟಿದಂಥ ಗೌಡ್ರ ಬಬಲೇಶ್ವರ ಶಾಸಕ ತಿಕೋಟ ಅವರ ನಂದನವನ ಅಂತೇಳಿ ಸದಾಶಿವ ನಗರದಾಗ ಮನಿ ಐತಿ. ಆ ಮನಿಗೆ ಹೋದ್ರ ರೊಟ್ಟಿ ಸಪ್ಪಳ ಕೇಳ್ತಾರೆ ಮೊದಲು. ರೊಟ್ಟಿ ಸಪ್ಪಳ ಕೇಳಿದ ತಕ್ಷಣ ಅವರ ಆಪ್ತ ಕಾರ್ಯದರ್ಶಿಗಳು ಬರ್ತಾರ್ರಿ. ಬರ್ರಿ, ಎಲ್ಲಿಂದ ಬಂದಿರಿ? ಬೆಳಗಾವಿಯಿಂದ ಬಂದೇವ್ರಿ, ಧಾರವಾಡದಿಂದ ಬಂದೇವ್ರಿ, ಬಿಜಾಪುರದಿಂದ ಬಂದೇವ್ರಿ, ಬಾಗಲಕೋಟದಿಂದ ಬಂದೇವ್ರಿ, ಎಲ್ಲಿಂದ ಬಂದ್ರಿ ಬರ್ರಿ, ನೀವು ಕೊಡಗದಿಂದ ಬರ್ರಿ, ನೀವು ಬೇಕಾದ್ರೆ ತುಮಕೂರದಿಂದ ಬರ್ರಿ, ಅನ್ನದಾಸೋಹ ಮಾತ್ರ ಮಾಡಿ ಹೋಗ್ರಿ, ಗೌಡ್ರು ಒಳಗೆ ಅದಾರ, ನೀವು ಪ್ರಸಾದ ತಗೊಂಡು ಗೌಡ್ರನ್ನ ಭೇಟಿ ಹಾಕಿ ಹೋಗ್ರಿ ಅಂತೇಳಿ ಅಲ್ಲಿ ಅವರ ಇಬ್ಬರು ಆಪ್ತ ಕಾರ್ಯದರ್ಶಿ ಅದಾರ್ರಿ. ಗನ್ಮ್ಯಾನು ಸಹಿತ ಕರೆದು ಊಟ ಮಾಡಿಸ್ತಾರ್ರಿ. ಮತ್ತೆ ಯಾಕಂದ್ರೆ ಇದು ಆಗಿದ್ದ ಅನುಭವ ನಮಗೆ, ನಾವು ಹೇಳಾಕತ್ತೇವು. ನಾವು ಮೂರ್ನಾಲ್ಕು ಸಾರಿ ಅಲ್ಲಿ ಅವ್ರ ಮನೆಗೆ ಹೋದಾಗ ಊಟ ಮಾಡಿ ಬಂದವು. ಅಲ್ಲಿ ಶೇಂಗಾ ಚಟ್ನಿ ಸಿಗ್ತೈತಿ ರೀ, ಗಟ್ಟಿ ಮೊಸರು ಸಿಗ್ತೈತಿ ನೋಡ್ರಿ. ಗೌಡ್ರದೊಂದು ಎಂಥ ಹೃದಯವಂತ ಗೌಡ್ರು ಇರಬೇಕು. ಇವತ್ತು ಬಿಜಾಪುರದಾಗ ಇವತ್ತು ನೀರಾವರಿ ಸೌಲಭ್ಯ ಕಲ್ಪಿಸಿ ಕೊಟ್ಟಂಥ ಉತ್ತರ karnatakaದ ನೀರಿನ ಹರಿಕಾರ ಜನನಾಯಕ ಅಂದ್ರೆ ಎಂ ಬಿ ಪಾಟೀಲ್ ಒಬ್ರ. ಯಾಕೆ ಹೇಳ್ಬೇಕಾಕೈತಿ ಗೊತ್ತೈತೇನ್ರಿ? ಅವ್ರು ಜಲಸಂಪನ್ಮೂಲ ಮಂತ್ರಿ ತೊಗೊಂಡ್ರು. ಜಲಸಂಪನ್ಮೂಲ ಮಂತ್ರಿ ತೊಗೊಂಡಾಗ ಇಡೀ ಬಿಜಾಪುರದಾಗ ಹೆಣ್ಣು ಕೊಡಕ್ಕೆ ಹಿಂದ ಮುಂದೆ ನೋಡ್ತಿದ್ರು. ಆದ್ರೆ ಇವತ್ತು ನೋಡ್ರಿ, ನೀರು ಬ್ಯಾಡ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಎಲ್ಲಿ ನೋಡಿದಲ್ಲಿ ಕೆರೆ ತುಂಬ್ಸ್ಯಾರ, ಎಲ್ಲಿ ನೋಡಿದಲ್ಲಿ ನೀರಿನ ಸೌಲಭ್ಯ ಒದಗಿಸ್ಕೊಟ್ಟಾರ. ರೈತಾಪಿ ಜನ ಎಷ್ಟು ಖುಷಿ ಅದಾರ. ಮತ್ತು ಗೃಹ ಮಂತ್ರಿನೂ ಸಹಿತ ತೊಗೊಂಡಿದ್ರು. ಗೃಹ ಮಂತ್ರಿ ತೊಗೊಂಡ್ರಾಗ ಏನಾಕೈತಿ ಗೊತ್ತೈತೇನ್ರಿ? ಆಯಕಟ್ಟಿನ ಸ್ಥಳದಾಗ ಬರ್ತಾರ್ರಿ C P I, D S P, P S ಐಗಳು, S ಪಿಗಳು transfer ಮಾಡ್ಕೊಳ್ಳೋ ಸಲುವಾಗಿ. ಆದ್ರೆ ಗೌಡ ಒಂದು ನಯಾ ಪೈಸೆ ಇಲ್ಲದ ಶಿಸ್ತಿನ ಅಧಿಕಾರಿ ಯಾರದಾರ ಅವ್ರನ್ನ ಕರ್ಕರ್ದ ಅವ್ರದ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಿದ್ರು. ಈ C P I, D S P ಮೊದಲು ಏನಾದ್ರೆ ಆರೋಪಗಳದಾವಣ, ಮೊದಲು ಏನಾರ ಸಸ್ಪೆಂಡ್ ಆಗ್ಯಾನ, ಮೊದಲು ಯಾವ್ದಾರ ಅವು ವ್ಯವಹಾರದಾಗ ಸಿಕ್ಕಾನೇನ, ಇವನ್ನೆಲ್ಲ ತನಿಖೆ ಮಾಡಿ ಆರ್ಡರ್ ಕೊಡುವಂಥ ಏಕೈಕ ಉತ್ತರ karnatakaದ ಲಿಂಗಾಯತ ಹುಲಿ ಅಂದ್ರೆ ಈ M B Patil. M B Patil ಅಲ್ಲಿ ನೋಡ್ರಿ, ತಿಕೋಟದಾಗ ಒಬ್ಬ ಕಲ್ಲಯ್ಯ ಸಾಲಿಮಠ ಅಂತ ಬರ್ದಾರ, ಅವ್ರ ಆಪ್ತ ಸಹಾಯಕರು, ಅವರು ಅವ್ರ ಬೆಂಬಲಿಗರು, ಅವ್ರು ಭಾಳ ಅಭಿಮಾನದಿಂದ ಹೇಳ್ತಾರೆ ಸಾಲಿಮಠರು ನಮಗೆ ಗೌಡ್ರದ ನೋಡ್ಬೇಕಾರ ಗತ್ತ ನಮಗೆಲ್ಲ ತಿರುಗಾಡಿಸಿ ಬಿಜಾಪುರ ಸೈಡ್ ಕರ್ಕೊಂಡು ಹೋಗಿ ತೋರ್ಸ್ಯಾರು. ಇನ್ನೂ ಗೌಡ್ರದ ಹೆಸರು ಹಿಂಗೈತಿ, ಮುಂದಿನ ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆಗತಾರಂತೇಳಿ ಬಸವಣ್ಣನ ನಾಡಿನ ಜನ ಜಪ ಮಾಡಾಕತ್ತಾರ. ಜಪ ನೋಡ್ರಿ ಎಂತಾದ್ರಬೇಕ ಗೌಡ್ರ ಮೇಲೆ ಅಭಿಮಾನ. ಈಗ ಗೌಡ್ರು ಒಂದು ಮಾತು ಹೇಳ್ಯಾರ, ಯಾರಿಗೆ ನಾವು ತಲೆ ತಗ್ಸಾರಲ್ಲ, ಹೊಲ ಹೋಗಲಿ ಮನೆ ಹೋಗಲಿ, ನಮ್ಮ ಆಸ್ತಿ ಪಾಸ್ತಿ ಎಲ್ಲ ಹೋಗಲಿ, ಆದ್ರೆ ನಾವು ಯಾರಿಗೆ ತಲೆ ತಗ್ಸಾವ್ರ ಅವ್ರು ಅವರೇ ಹೇಳ್ಯಾರ ನೋಡ್ರಿ. ತೋರ್ಸಾಕತ್ತನು ಮೊನ್ನೆ ಸದನಾತ್ರಿ ಹದಿನೈದು ದಿವ್ಸನಾಗ ಮೊಟಕುಗೊಳಿಸ್ರ ವಿಧಾನಸಭಾ ಅಧಿವೇಶನ. ಆ ಅಧಿವೇಶನದಾಗ ಇಂಚ್ ಇಂಚ್ ಎಸ್ಟಿಮೇಟ್ ಪ್ರಕಾರ ಮಾತಾಡಿದ ನೋಡಿದ್ರೆ ಗೋವಿಂದ ಕಾರಜೋಳ ಉತ್ತರ ಕೊಡಕ್ಕೆ ತಡಬಡಿಸಾಕತ್ತಾರ. ಯಾಕಂದ್ರೆ ಇಂಜಿನಿಯರ್ ಅಲ್ಲ ಮೊದ್ಲ ಇವ್ರು, M B Patil B engineer ಅಂದಮೇಲೆ ಆನೆಕಟ್ಟುಗಳ ಆಲಮಟ್ಟಿ ಯಾರು ಕಟ್ಟ್ಯಾರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಉದ್ಘಾಟನೆ ಮಾಡಿದ್ದ, ಈ ಎಲ್ಲ ಬೈಪಾಟ್ ಹೇಳ್ತಾರ್ರಿ. ಯಾವ ಮಂತ್ರಿ ಯಾವ ಖಾತೆ ತಗೋತಾನ ಅದ್ರ ಬಗ್ಗೆ ಅಧ್ಯಯನ ಮಾಡ್ಬೇಕಾಕೈತಿ ಮೊದಲು. ಹಂಗೆ ಈ ಎಂ ಬಿ ಪಾಟೀಲ್ ಗೌಡ್ರ ಅಲ್ಲಿ ಏನು ನೀರಿನ ಹರಿಕಾರ ಮಾಡಿದ್ದ, ಹಸಿರು ವನ ಮಾಡಿದ್ದು ಉತ್ತರ karnataka. ಇವತ್ತು ಅರವತ್ತರಿಂದ ಎಪ್ಪತ್ತು ಶಾಸಕರನ್ನ ತರ್ತಾನಂತ ವಾಗ್ದಾನ ಮಾಡ್ಯಾರ. ಅದರ ಸಲುವಾಗಿ ಅವರು ಮುಖ್ಯಮಂತ್ರಿ ಆಗು ಹುರುಪು ಹುಮ್ಮಸ್ನಾಗೂ ಅದಾರು. ಅವ್ರು ಅಲ್ಲಿ ಕ್ಷೇತ್ರದಾಗ ಏನೇನು ಕೆಲಸ ಮಾಡ್ಯಾರ ಗೊತ್ತೈತನ್ರಿ, ಅದನ್ನು ಸಹಿತ ತೋರ್ಸಾಕತ್ತನ್ನ. ಮೂರು ತುಣುಕುಗಳದಾವು, ಆ ಮೂರು ಅವ್ರು ಮಾತಾಡಿದ್ದು ನೋಡ್ರಿ. ಒಂದು ಸದನದಾಗೈತಿ, ಒಂದು ಫಂಕ್ಷನ್ದಾಗೈತಿ. ಅವ್ರು ಮಾಡಿದ್ದ ಜನಸೇವೆ, ಜನರ ಸುಖ ದುಃಖ ಅಹವಾಲ್ ಹೆಂಗೆ ಬಡವ್ರನ್ನ ಆಲಿಂಗನ ಮಾಡ್ಕೊಂಡು ಅವ್ರ ಅರ್ಜಿ ತಗೊಂಡು ಸಂಬಂಧಪಟ್ಟ ಇಲಾಖೆಗೆ ಮಂಜೂರಾತಿ ಮಾಡ್ತಾರ. ಆಗಲಿಲ್ಲ ಅಂದ್ರೆ ಕೈಯಾರೇನ ಕೊಟ್ಟು ಮಾಡು ಉಪಕಾರ ಮಾಡು ಮನುಷ್ಯ ಇಂಥ ಉತ್ತರ karnataka ದಾಗ ಸಿಕ್ಕಾನಂದ್ರ ನಿಜಕ್ಕೆ ಇಂಥ ಗೌಡ್ರ ನಮಗೆ ಮುಖ್ಯಮಂತ್ರಿ ಆದ್ರೆ ಉತ್ತರ karnataka ಇನ್ನೂ ಅಭಿವೃದ್ಧಿ ಆಕೈತೆ ಅನ್ನೋದ ಇದ ಇವತ್ತಿನ ಸ್ಟೋರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರಿಬೇಡ್ರಿ. ನಂದನವನ ಸದಾಶಿವನಗರಕ್ಕೆ ಮನೆಗೆ ಯಾವಾಗಲೂ ಹೋದ್ರ ಅಲ್ಲಿ ಗೌಡ್ರ ಮನೆಗೆ ಮಾತ್ರ ಹೋಗೋದು ಮರಿಬೇಡ್ರಿ. ಹಾಲಿಂದ ಚಹಾ ಸಿಗ್ತೈತ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಸಿಗ್ತಾವ, ಶೇಂಗಾ ಚಟ್ನಿ, ಕೆನಿ ಮೊಸರು ಹಿಂಡಿ ಸಿಗ್ತೈತಿ. ಒಮ್ಮೆ ಸವಿರಿ ಗೌಡ್ರ ಹೃದಯವಂತ ನೋಡ್ರಿ. ಅವ್ರ ಅಭಿಮಾನಿಗಳು ಭಾಳ ಅದಾರ. ಅವ್ರ ಎಲ್ಲ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಲೈಕ್ ಮತ್ತು ಶೇರ್ ಮಾಡ್ರಿ, ಫಾಲೋ ಮಾಡ್ರಿ ಈ ವಿಡಿಯೋ. ಎಷ್ಟು ಎಂ ಬಿ ಪಾಟೀಲ್ ಅಭಿಮಾನಿಗಳದರಿ ಎಲ್ಲರೂ ಈ ವಿಡಿಯೋ ನೋಡ್ರಿ. ಮತ್ತು ನಿಮ್ಮ ಅನಿಸಿಕೆಗಳು ಏನದಾವ್ರಲ್ಲ ಎಂ ಬಿ ಪಾಟೀಲ್ರ ಬಗ್ಗೆ, ಯಾರು ತಿನ್ನೋರಲ್ಲ, ಯಾರ್ದು ಕೊಡೋರಲ್ಲ, ಬಿಡೋರಲ್ಲ, ನಿಷ್ಕಳಂಕ ಮನುಷ್ಯನವ್ರ, ತೆರೆದ ಹೃದಯ ಇದ್ದವ್ರ, ಮತ್ತು ಅಂಥವ್ರಿಗೆ ಲೈಕ್ ಕೊಡ್ಬೇಕಲ್ಲ. ಮತ್ತು ನೀವು ಹೃದಯ ತುಂಬಿ ಅವ್ರಿಗೆ ಆಶೀರ್ವಾದ ಮಾಡ್ರಿ. ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.
ನಾವು ಬಿಜಾಪುರ ಗೌಡ್ರು ಬಹಳ ಸ್ವಾಭಿಮಾನದವ್ರು. ನಾವು ಹೊಲ ಹೋಗ್ಲಿ ಮನಿ ಹೋಗ್ಲಿ, ಹೊಲ ಹೋಗ್ಲಿ ಮನಿ ಹೋಗ್ಲಿ, ಯಾರು ನಮ್ ತಲೆ ಮಾತ್ರ ಯಾವತ್ತೂ ತಲೆ ತಗ್ಗಿಸೋರಲ್ಲ ನಾವು.
ಮನೆ ಅಧ್ಯಕ್ಷರೇ, ಒಂದ್ ನಿಮಿಷ ನೋಡಿ.
ಕ್ಲಿಯರ್ ರಾಜಶೇಖರ್, ಒಂದ ನಿಮಿಷ ಕ್ಲಿಯರ್ ಮಾಡ್ತೇನೆ, ಒಂದ್ ನಿಮಿಷ ಕ್ಲಿಯರ್ ಮಾಡ್ತೇನೆ ಸರ್.
ಸುಮಾರು ಐವತ್ತು ಸಾವಿರ ಇದ್ದಾಗ ಒಂದೂವರೆ ಲಕ್ಷ ನಾವು ಪೇಮೆಂಟ್ ಮಾಡಿದೀವಿ. U K U K ನಂತರ ಅದಕ್ಕಿಂತ ಮೊದಲು ಅದೇ ಕರೆಕ್ಟು, ಅದಕ್ಕಿಂತ ಮೊದಲು ಸರ್ ಸನ್ಮಾನ್ಯ ಅಧ್ಯಕ್ಷರೇ, ಇದು World Bank project U K P ಆಗಿದ್ದಂಥದ್ದು.
J H Patel ಸರ್ಕಾರ, ಅವಾಗ ನಾನು ಮೆಂಬರ್ ಅದಕ್ಕೆ. ಇಲ್ಲೇ ಅದಾರ ಹಣಕಾಸು ಮಂತ್ರಿಗಳು ಎದುರಿಗೆ ಕೂತಾರ.
ಅಲ್ಲಿ ಕಾರಂಜದಲ್ಲಿ ಅದೇ ಸಮಯದಲ್ಲಿ ಅಲ್ಲಿ ಕೂಡ ಇವತ್ತು ಸಹ ಆ ಪ್ರಾಜೆಕ್ಟ್ ಆಗಿತ್ತು, but not part of World Bank. ಹೀಗಾಗಿ it was not considered. ಎರಡನೇದಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಗೋವಿಂದ ಕಾರಜೋಳ ಸಾಹೇಬರು ಹೇಳಿದ ಯು ಕೆ ಪಿ ಬಗ್ಗೆ ಹೇಳಿದರು. ಅವರು ನಾವು ನಾವು ಆ ಕಡೆ ಇದ್ದಾಗ ಅವ್ರು ಈ ಕಡೆ ಇದ್ದಾಗ ಕನ್ಸೆಂಟ್ ಆಗಿ ಪ್ರತಿ ಒಬ್ಬರಿಗೆ ನಲವತ್ತರಿಂದ ಐವತ್ತು ಲಕ್ಷ ಸಿಗಬೇಕು ಅನ್ನೋ ಒಂದು ಭಾವನೆ ಇದೆ, ಮತ್ತೆ ಅವ್ರು ಮಾಡ್ತಾರೋ ಅನ್ನೋ ಸಂಪೂರ್ಣವಾದಂತ ವಿಶ್ವಾಸ ಕೂಡ ನಮಗಿದೆ ಒಂದು ದಿವಸ. ಹೀಗಾಗಿ ನಾಳೆ ಪ್ರಶ್ನೆ ಕೇಳಿ ಸನ್ಮಾನ್ಯ ಅಧ್ಯಕ್ಷ ಕೇಳಿದ್ದೀನಿ, ಚರ್ಚೆ ಕೇಳಿದ್ದೀನಿ. ಇಲ್ಲಿ ಕಾರಂಜದಲ್ಲಿ ಮೂಲತಃ ಸನ್ಮಾನ್ಯ ಅಧ್ಯಕ್ಷರದು ಮೊದಲು ಏನಂತಾರೆ ನಿಮ್ಮ ಈ ಬರಪರಾರ್ ಕಾಮಗಾರಿ ಅಂತ ಪ್ರಾರಂಭ ಆಯ್ತು. ಅದು ಎಪ್ಪತ್ತೊಂದರಲ್ಲಿ ಬರಪರಾರ್ ಕಾಮಗಾರಿ ಅಂತ ಪ್ರಾರಂಭ ಆಗಿ ಎಕ್ಸ್ಟೆಂಡ್ ಹಾಕೊಂತ ಹೋಯ್ತು.
ಈಗ ಏ ಹಳೇದಕ್ಕೆ ಹೋಗ್ಬೇಡ್ರಿ, ಮತ್ತೆ ನೀವು ಎಲ್ಲೂ ಹೋಗ್ಬೇಡ್ರಿ.
ಅಲ್ಲ, ಅವ್ರು ಕೇಳ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ, ಹೀಗಾಗಿ ಅದು ಎಕ್ಸ್ಟೆಂಡ್ ಆಗಿ ಉಳಿದಿದಾವ ಏರಿಯಲ್ಲಿ.
ಈಗ ಏ ಅವರು ಇವರು ನೀವೇನೋ ಬೇರೆ ಕೇಳಿದಿರಿ, ಅದನ್ನ ಏನೋ ಅಂತ ವಿಚಾರ ಮಾಡೋಣ. ಈ ಬಂಡೆಪ್ಪ ಅವ್ರು ಕೇಳಿರೋದು ಬೆಳೆ ಪರಿಹಾರದ ಬಗ್ಗೆ
ಅಲ್ಲ, ಇದ್ರ ಕಾರಂಜದ ಹೇಳ್ತಾ ಇದ್ದೀನಿ ನಾನು
ಅವರು ಮಂತ್ರಿಗಳಾಗಿ ಕೆಲಸ ಮಾಡಿದಾರ, ಅವರು
ಕೇಳಿದ್ದಾರೆ. ಆಯ್ತು, ಬೆಳೆ ಪರಿಹಾರದ ಬಗ್ಗೆ
ನಾನು ಅದಕ್ಕೆ ಅವ್ರಿಗೆ ಗೈಡ್ ಮಾಡ್ತಾ
ಹೇಳ್ತಾ ಇದಾರೆ
ಕೇಳಿದ್ದಾರೆ
ಇದ್ದೀನಿ.
ಅಧ್ಯಕ್ಷರೇ, ಅದು
ಕಾರಂಜ.
ನಾ ಹೇಳ್ತೇನೆ, ಕೊಡಿ
ಒಳ್ಳೇದೇ.
ಯಾಕಂದ್ರೆ
ಕೊಡಿ ಕೊಡಿ
ಯಾಕಂದ್ರೆ ಎಲ್ರಿಗೂ
ಒಂದೇ ನಿಮಿಷ ಹೇಳ್ತಾರೆ ಕೇಳ್ರಿ,
ಹೇಳ್ತೇನೆ
ನಮ್ಮ ರೈತರಿಗೆ ಒಳ್ಳೆ
ಇಲ್ಲಿದ್ದಾಗ
ಹೇಳ್ತೇನೆ ಹೇಳ್ತೇನೆ
ಹೇಳ್ತಾರೆ ಕೇಳ್ರಿ.
ಮಾಡ್ಬೇಕಾಗಿದೆ.
ಹೇಳ್ತೇನೆ ನಿಮ್ಗೆ ಉತ್ತರ ಹೇಳ್ತೇನೆ ಉತ್ತರ ಹೇಳ್ತೇನೆ.
ಕಾರಜೋಳ ಅವ್ರಿಗೆ ಇಲ್ಲಿದ್ದಾಗ ಏನು ಬದ್ಧತೆ ಇತ್ತು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು.
ಹ್ಮ್.